ಹಲೋ ಫ್ರೆಂಡ್ಸ್, ನಿಮ್ಮೆಲ್ಲರಿಗೂ ಮತ್ತೆ ಸ್ವಾಗತ ನಿಮ್ಮ aquarium channel K S Aquariums. ನಾನು ಇವತ್ತು ಮತ್ತೆ ಬಂದಿದ್ದೀನಿ ಬ್ಯಾಂಗ್ಳೂರ್ ಟ್ಯಾನರಿ ರೋಡಲ್ಲಿ. ಇವತ್ತು ಹೊಸ ಅಪ್ಡೇಟ್ ಕೊಡ್ತಾ ಇದೀವಿ. ಯಾಕಂದ್ರೆ ಟ್ಯಾನರಿ ರೋಡಲ್ಲಿ ಒಂದು aquarium shop ಇದೆ, Ro Fin Pets And Aquarium ಅಂತ. ನಿಮಗೆಲ್ಲ ಗೊತ್ತಿರೋಂಗೆ ಬಹಳಷ್ಟು ವಿಡಿಯೋ ನಾವು ಆಲ್ರೆಡಿ ಅಪ್ಲೋಡ್ ಮಾಡಿದ್ದೀವಿ. ಇಲ್ಲಿ ನಿಮಗೆ ಹೋಲ್ಸೇಲ್ ಮತ್ತು ರಿಟೇಲ್ ಎಲ್ಲೂ ಎರಡೂ ಕೂಡ ಸಿಗುತ್ತೆ. ಕಮ್ಮಿ ಪ್ರೈಸ್ಗೆ ನಿಮಗೆ ಏನಾದರೂ ಅಕ್ವೇರಿಯಂ ಮೀನ್ ಬೇಕಂದ್ರೆ ನೀವು ಬರಬೇಕು ಬ್ಯಾಂಗ್ಳೂರಲ್ಲಿ Ro Fin Pets And Aquarium. ಭಾಳಷ್ಟು ವಿಡಿಯೋ ಅಪ್ಲೋಡ್ ನಾವು ಮಾಡಿಬಿಟ್ಟಿದ್ದೀವಿ, ಭಾಳಷ್ಟು ಒಳ್ಳೆ ರೆಸ್ಪಾನ್ಸ್ ಕೂಡ ಸಿಗ್ತಾ ಇದೆ. ಸೊ ನಮ್ಮ ಜೊತೆ ಸ್ಟೋರ್ ಓನರ್ ಸತೀಶ್ ಸರ್ ಇದೆ. ಹಲೋ ಸರ್, ಹೆಂಗಿದ್ದೀರಾ?
ಹಾಂ ಸರ್, ನಮಸ್ಕಾರ ಸರ್. ಚೆನ್ನಾಗಿದೆ ಸರ್.
ಸೊ ಇವತ್ತು ನಮ್ಮ ವೀಕ್ಷಕರು ಏನು ತೋರಿಸ್ತಾ ಇದ್ದೀರಾ?
ಈ ಸತಿ ತುಂಬ ವೆರೈಟಿ ತೋರಿಸ್ತಾ ಇದ್ದೀನಿ ಸರ್.
ಹ್ಞೂ
ಹಳೆ ವೆರೈಟಿಯಲ್ಲಿ ಇರೋದಕ್ಕಿಂತ ಇನ್ನೂ ಸ್ವಲ್ಪ ಜಾಸ್ತಿ ವೆರೈಟಿ ತೋರಿಸ್ತಾ ಇದ್ದೀನಿ.
ಸೊ ಇವ್ರ ಹತ್ರ ಜಾಸ್ತಿ ಮಾನ್ಸ್ಟರ್ ವೆರೈಟಿ ಸಿಗುತ್ತೆ, ಚಿಕ್ಕ ಮೀನು ದೊಡ್ಡ ಮೀನು ಎಲ್ಲ ಸಿಗುತ್ತೆ, ಹೆಸರಿ ಸಿಗುತ್ತೆ. ಸೊ ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ, ವಿತ್ ಪ್ರೈಸಸ್ ಎಲ್ಲ ನಾವು ಕವರ್ ಮಾಡೋಣ. ಸೊ ಇಲ್ಲಿ ವಿಡೋ ಟೆಟ್ರಾ ಫಿಶಸ್ ಇದಾವೆ. ಇದೇನು ರೇಟ್ ಆಗುತ್ತೆ sir widow tetra fishes?
so Widow tetra ನಿಮಗೆ ಈ ತಿಂಗಳು ಮಾತ್ರ ಇನ್ನೂರು ರೂಪಾಯಿಗೆ ಇಪ್ಪತ್ತು ಮೀನು ಸರ್.
ಹಾಂ, ಯಾವ್ದು ತಗೊಳ್ಳೋಣ ಹತ್ತು ರೂಪಾಯಿ.
ಯಾವಾಗನ ಬರಲಿ ವೀಕ್ ಡೇಸಲ್ಲಿ.
ಓಹೋ, ಸೈಜು ಕೂಡ ಬಹಳಷ್ಟು ದೊಡ್ಡದಿದೆ ನೋಡ್ಬೋದು, ಚಿಕ್ಕ ಸೈಜು ಅಲ್ಲ, ದೊಡ್ಡ ಸೈಜ್ ಇದೆ. ಹತ್ತು ರೂಪಾಯಿಗೆ ಮಾತ್ರ. ಇನ್ನೂ ಕಮ್ಮಿ ಏನು ಬೇಕು ಹೇಳಿ ಸರ್? ಕಮ್ಮಿ ಅವನಿಗೆ ಹೋಲ್ಸೇಲ್ ಪ್ರೈಸಲ್ಲಿ ನಿಮಗೆ ರೇಟಲ್ಲಿ ಕೊಡ್ತಾ ಇದ್ದಾರೆ. ನಾರ್ಮಲ್ ಹೋಲ್ಸೇಲ್ ನೋಡ್ಬೇಕಂದ್ರೆ ಹತ್ತು ರೂಪಾಯಿ, ಅದೇ ಪ್ರೈಸ್ ನಿಮಗೆ ರೇಟಲ್ಲೂ ಕೂಡ ಕೊಡ್ತಾ ಇದ್ದಾರೆ. ಸೊ ಬನ್ನಿ ತೊಗೊಂಡೋಗಿ, ಮ್ಯಾಕ್ಸಿಮಮ್ ಎಷ್ಟು ಬೇಕಾದ್ರೂ ತೊಗೊಂಡೋಗ್ಬೋದು. ಕಲರ್ ಬಿಡು, ಇದು ನ್ಯಾಚುರಲ್ ಕಲರ್, ಕಲರ್ ಹೋಗೋದಿಲ್ಲ, ಹಂಗೆ ಪರ್ಮನೆಂಟ್ ಸಾಯೋ ತನಕ ಹಂಗೆ ಇರುತ್ತೆ. ಏನು ಇಂಜೆಕ್ಷನ್ ಏನು ಮಾಡಿರಲ್ಲ, ನ್ಯಾಚುರಲ್ ಆಗಿ ಮಾಡಿರೋದು. ಹತ್ತು ರೂಪಾಯಿಗೆ ಮಾತ್ರ ನಿಮಗೆ ಸಿಗ್ತಾ ಇದೆ. ಇಲ್ಲೂ ಕೂಡ ಇದೆ, ಇದು ಕೂಡ ಸೇಮ್ ಪ್ರೈಸ್ ಏನಾ?
ಹೌದು ಸರ್, ಎರಡು ಟ್ಯಾಂಕ್ ಡಿವೈಡ್ ಮಾಡಿ ಬಿಟ್ಟಿರೋದು ಅದು.
ಹಾಂ ಹಾಂ. ಮತ್ತೆ ಇದು gold fishes?
Sir gold fish ಇದು ಮುನ್ನೂರು ರೂಪಾಯಿ ಸರ್, ದೊಡ್ಡ ಸೈಜ್ ಇದು.
ಹಾಂ
ನಮ್ಮ ಹತ್ರ ನೂರ ಇಪ್ಪತ್ತು ರೂಪಾಯಿ ಇದೆ ಜೊತೆ.
ಹಾಂ ಹಾಂ, ದೊಡ್ಡ ಸೈಜಲ್ಲಿ.
ಹೌದು
ಹ್ಞೂ ಹ್ಞೂ ಇದು
ಸರ್. ಗೋರಾಮಿ ನಲ್ವತ್ತು ರೂಪಾಯಿ ಸರ್ ಜೊತೆ ಅದು, ಮೀಡಿಯಂ ಬಿಗ್ ಅದು.
ಹಾಂ ಹ್ಞೂ ಹ್ಞೂ ನಲ್ವತ್ತು ರೂಪಾಯಿ ಜೊತೆ ಯಾವ್ದು ತೊಗೊಂಡ್ರು. ಸೊ ಇಲ್ಲಿ ಕೋಯಿ ಕಾರ್ಪ್ ಇದೆ.
Sir milky white koi carp hundred rupees pair, dozen ತೊಗೊಂಡು ನಾಲ್ನೂರು ರೂಪಾಯಿ ಸರ್.
ಹ್ಞೂ ಹ್ಞೂ ಡಜನ್ ತೊಗೊಂಡ್ರೆ ಕಮ್ಮಿ ಬೀಳುತ್ತೆ.
ಹೌದು ಹೌದು.
ಮತ್ತು ಇದು
ಅದೇ ಥರ ಎಸ್ ಕೆ ಗೋಲ್ಡು ಎಲ್ಲ ಮೂರು ಇಂಚ್ ಪ್ಲಸ್ ಇದೆ. ಇದು ಹಂಡ್ರೆಡ್ ರುಪೀಸ್ ಪೇರ್ ಬೀಳುತ್ತೆ ನಿಮಗೆ.
ಹಾಂ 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 ಇದು
ಇದು ಇದು ಮೂರು ಇಂಚ್ ಪ್ಲಸ್ ಇದೆ ಸರ್.
ಹ್ಞೂ
ನಿಮಗೆ ಐವತ್ತು ರೂಪಾಯಿ ಪೇರ್ ಬಿಲ್ ಸಿಗುತ್ತೆ ಇದು.
ಸೊ ಇಲ್ಲೇ ಬೇರೆ ವರಂಡ ಇದೆ. ವರಂಡನೇ ಅಲ್ವಾ ಸರ್ ಇದು?
ಹೌದು ಸರ್, ಇದು ವರಂಡ, ಇದು ಮೀಡಿಯಂ ಲಾರ್ಜ್ ಇದು.
ಹಾಂ ಹಾಂ,
ಇದು ಇನ್ನೂರು ರೂಪಾಯಿ ಜೊತೆ ಬರುತ್ತೆ ಸರ್ ಇದು.
ದೊಡ್ಡ ಸೈಜಲ್ಲಿ ಇದೆ.
ಹೌದು ಹೌದು.
ಹಾಂ ಹಾಂ. ಮತ್ತು ಏಂಜಲ್ಸು?
ಸೊ ಏಂಜಲ್ ಇದು ಫುಲ್ ಗ್ರೋನ್ ಅಪ್ ಸೈಜು, ಪ್ಯಾರೆಂಟ್ ಸೈಜ್ ಇದು.
ಹ್ಞೂ ಹಾಂ
ನಿಮಗೆ ಇದು ತ್ರೀ ಹಂಡ್ರೆಡ್ ರುಪೀಸ್ ಪೇರ್ ಬರುತ್ತೆ.
ಹ್ಞೂ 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 ಮತ್ತು ಇದು
ಅದೇ ಥರ ಈ ಈ ವೀಕ್ ಆಫರ್ ಇದು ವರಂಡ, ವೈಟ್ ವರಂಡ ನಿಮಗೆ ಐವತ್ತು ರೂಪಾಯಿ ಜೊತೆ ಬರುತ್ತೆ ಸರ್.
ಹ್ಞೂ ಇಪ್ಪತ್ತು ರೂಪಾಯಿ ಸಿಂಗಲ್ ಬೀಳುತ್ತೆ.
ಹೌದು, ಇಪ್ಪತ್ತೈದು ರೂಪಾಯಿ ಸಿಂಗಲ್ ಬೀಳುತ್ತೆ
ಸೊ ದೊಡ್ಡ ಸೈಜು ಕೂಡ ಇದೆ, ಪ್ರೈಸು ಕೂಡ ಕಮ್ಮಿ ಇದೆ, ಭಾಳಷ್ಟು ಒಳ್ಳೆ ಪ್ರೈಸ್ ನಿಮಗೆ ಸಿಗ್ತಾ ಇದೆ. ಸೊ ಬನ್ನಿ S K aquarium, so so ಬನ್ನಿ Ro Fin Pets and Aquarium Bangalore tannery ರೋಡಲ್ಲಿ. ಅಡ್ರೆಸ್ ಲೊಕೇಶನಲ್ಲಿ ಕೊಟ್ಬಿಟ್ಟಿದ್ದೀನಿ, ಬೇಕಾದರೆ ನಂಬರ್ ಸ್ಕ್ರೀನಲ್ಲಿ ಬರ್ತಾ ಇದೆ, Contact ಮಾಡಿ ಬರ್ಬೋದು. ಭಾಳಷ್ಟು ಕಮ್ಮಿ ಪ್ರೈಸ್ಗೆ ನಿಮಗೆ ಇಲ್ಲಿ ಫಿಶಸ್ ಮೀನುಗಳು ಸಿಗ್ತಾ ಇದೆ. ಸೊ ಇದು ಕಲರ್ ಡಾನಿಯೋಸ್ ಅಲ್ವಾ ಸರ್? ಇದು ವೇಲ್ಟ್ ಎಲ್ಲ ನಾರ್ಮಲ್ ಇದು?
sir. Normal normal sir.
ಇದನ್ನ ರೇಟ್ ಆಗತ್ತೆ?
ಸರ್ ನೂರು ರೂಪಾಯಿಗೆ ಹದಿನೈದು ಮೀನು ಸರ್ ಇದು.
ಹಾಂ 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 ಇನ್ನೂರಿಗೆ ಮೂವತ್ತು ಹೇಳಿ.
ಹ್ಞೂ ನೂರು ರೂಪಾಯಿ ಹದಿನೈದು, ಇನ್ನೂರಿಗೆ ಮೂವತ್ತು
ಹಾಂ ಹಾಂ ಸೊ ಇಲ್ಲಿ ಇಲ್ಲಿ ಟಿನ್ಫಿನ್ ಮಾರ್ಬಲ್ವಾ?
sir. Thinfil barb eighty rupees sir pair.
ಹ್ಞೂ ಹ್ಞೂ ನಲ್ವತ್ತು ರೂಪಾಯಿ ಸಿಂಗಲ್.
ಒಳ್ಳೆ ಸೈಜ್ ಇದೆ ಸರ್ ಅದು.
ಹಾಂ ಇದು
ಪೋಲಾರ್ ಪ್ಯಾರೆಟ್ ಸರ್ ನೂರೈವತ್ತು ರೂಪಾಯಿ ಸರ್ ಪೇರ್.
ಹಾಂ ದೊಡ್ಡ ಸೈಜಲ್ಲೇ ಬ್ರೀಡಿಂಗ್ ಪೇರಲ್ಲಿ ತೊಗೊಂಡೋಗಿ ನೀವು ಮರಿ ಕೊಡುತ್ತೆ, ಆ ಸೈಜಲ್ಲೂ ಮೊಟ್ಟೆ ಕೊಡುತ್ತೆ, ಆ ಸೈಜಲ್ಲಿ ನಿಮಗೆ ನೂರೈವತ್ತು ರೂಪಾಯಿ ಸಿಂಗಲ್ ಪೇರ್ ಸಿಗ್ತದೆ. Seventy five rupees single. Platinum ಇದೆಯಲ್ಲ, ಅದು ಸೇಮೇ ಕಲರಾ, same price?
Same same rate sir, ಎಲ್ಲ ಒಂದೇ rate sir. Sir imported koi sir, red and white three hundred pair ಇದೆ, ಒನ್ ಫಿಫ್ಟಿ ಪೇರ್ ಇದೆ, ಎರಡು ಸೈಜ್ ಮಿಕ್ಸಿಂಗಲ್ಲಿ ಇದೆ ಸರ್.
ಹ್ಞೂ ಇಷ್ಟು ದೊಡ್ಡ ಸೈಜು ಬರೀ ಮೂರ ತ್ರೀ ಹಂಡ್ರೆಡ್ ರುಪೀಸ್ ಪೇರಾ? ಇಷ್ಟು ದೊಡ್ಡ?
ಅಲ್ಲ ಅಲ್ಲ ತ್ರೀ ಹಂಡ್ರೆಡು ಒನ್ ಫಿಫ್ಟಿ ಎರಡು ಮಿಕ್ಸಿಂಗಲ್ಲಿ ಇದೆ ಇದರಲ್ಲಿ.
ಹಾಂ ದೊಡ್ಡದಿರೋದು ಏನು ಸೈಜು, ಏನು ಪ್ರೈಸು?
ಮುನ್ನೂರು ರೂಪಾಯಿ ಆಗುತ್ತೆ ಸರ್ ಅದು Pair pair.
ಸಿಂಗಲ ಪೇರಾ? ಅದೇ ಹೇಳ್ತಾ ಇರೋದು, ಅಷ್ಟು ದೊಡ್ಡ ಸ ನಿಮಗೆ ಮುನ್ನೂರು ರೂಪಾಯಿ ಮಾತ್ರ ನಿಮಗೆ ಪೇರ್ ಸಿಗ್ತಾ ಇದೆ, ನೂರೈವತ್ತು ರೂಪಾಯಿ ಸಿಂಗಲ್ಲು. ಎಷ್ಟು ದೊಡ್ಡದಿನ ಅಪ್ರಾಕ್ಸಿಮೇಟ್ಲಿ ಐದು ಆರು ಇಂಚ್ ತನಕ ಇದೆ ಸೈಜ್ ಇದ್ರದ್ದು. ಮತ್ತು ಇದು ಕುಬುಟು ಕೋ ಇದು ಕೋಹಾಕು ಕೊಯ್ ಅಂತಾರೆ, ಯಾಕಂದರೆ ಮೂರು ನಾಲ್ಕು ಡಿಫ್ರೆಂಟ್ ಕಲರ್ಸ್ ಇದೆಯಲ್ಲ ಅದಕ್ಕೆ. ಸೊ ಇಲ್ಲಿ ದೊಡ್ಡ ಕೊಯ್ ಸಿಗ್ತಾ ಇದೆ. ಇದೇನು ರೇಟ್ ಆಗುತ್ತೆ ಸರ್ ದೊಡ್ಡ ಕೊಯ್?
ಹ್ಞೂ ಹಾಂ ಸರ್, ಇದರಲ್ಲಿ ವೈಟು ಮಾರೋದಿಲ್ಲ ಸರ್ ಅದು.
ದೊಡ್ಡ ಕೊಯ್ ಹಾಂ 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 ಹಾಂ
ವೈಟ್ ನಮ್ಮ ಓನ್ ಯೂಸ್ ಇಟ್ಕೊಂಡಿದ್ವಿ ಡಿಸ್ಪ್ಲೇಗೆ. ಬಾಕಿ ಇರೋದು ಇಂಪೋರ್ಟೆಡ್ ಫಿಶಸ್ ಎಲ್ಲ ಬಂದು ಮೂರು ಸಾವಿರ ರೂಪಾಯಿ ಇದೆ, ಸಾವಿರದ ಐನೂರು ರೂಪಾಯಿ ಇದೆ ಜೊತೆ.
ಹಾಂ ಹಾಂ ಇಂಪೋರ್ಟೆಡಾ ಇದು?
ಹಾಂ, ಇಂಪೋರ್ಟೆಡ್ ಇದೆ, ನಾರ್ಮಲ್ ಇದೆ
ಹಾಂ ಹಾಂ ನೋಡ್ಬೋದು ಎಷ್ಟು ಸುಂದರವಾಗಿ ಕಾಣ್ತಾ ಇದೆ. ಕುಬುಟೋ ಇದೆ, ಕೊಹಾಕು ಇದೆ, ಎರಡು ಮೂರು ಡಿಫ್ರೆಂಟ್ ಡಿಫ್ರೆಂಟ್ ಕಲರ್ಸಲ್ಲಿ ಇದೆ ಕೋಯಿಗಳು. ಬೇಕಾದ್ರೆ ನೀವು ಕೋಯಿ ಫಿಶ್ ಇಲ್ಲಿಂದ ತೊಗೊಂಡೋಗ್ಬೋದು. ಅದ್ರ ಜೊತೆಗೆ ಇಲ್ಲಿ ಗಪ್ಪೀಸ್ ಇದ್ದಾವೆ. ಗಪ್ಪೀಸ್ ಯಾವ ಸರ್ ಇದು?
ಸರ್. ಗಪ್ಪೀಸ್ ಇಂಪೋರ್ಟೆಡ್ ಗಪ್ಪೀಸ್ನೇ ಇದನ್ನು.
ಹ್ಞೂ
ಇದು ಫಾರ್ಟಿ ರುಪೀಸ್ ಪೇರು, ಡಜನ್ ತೊಗೊಂಡ್ರೆ ಒನ್ ಫಿಫ್ಟಿ ಸರ್.
ಹ್ಞೂ ಇಪ್ಪತ್ತು ರೂಪಾಯಿ ಸಿಂಗಲ್ ಬೀಳುತ್ತಲ್ವಾ?
ಹ್ಞೂ ಅದಕ್ಕಿಂತ ಕಡಿಮೆ ಬೀಳುತ್ತೆ ಸರ್.
ಮತ್ತು ಇದು black Moor.
Black moose sir, black moose fifty rupees pair sir. ಒಳ್ಳೆ ಕ್ವಾಲಿಟಿ, ಒಳ್ಳೆ ಕಂಡೀಷನ್ನು.
ಹ್ಞೂ ಹ್ಞೂ
ಹಾಂ ಸರ್, ನಲ್ವತ್ತು ರೂಪಾಯಿ ಜೊತೆ ಡಜನ್ ತೊಗೊಂಡ್ರೆ ನೂರೈವತ್ತು ರೂಪಾಯಿ ಸರ್.
ಮೋಲಿಸ್ ಅಲ್ವಾ, ಚಾಕ್ಲೇಟ್ ಮೋಲಿಸ್? ಹ್ಞೂ ಹಾಂ ಹಾಂ ಸೊ ಹನ್ನೆರಡು ರೂಪಾಯಿ ಏನೋ ಸಿಂಗಲ್ ಬೀಳುತ್ತಲ್ವಾ ಒಂದು ಡಜನ್ ತೊಗೊಂಡ್ರೆ?
ಹೌದು ಸರ್.
ಹ್ಞೂ ಹ್ಞೂ ದೊಡ್ಡ ಸೈಜ್ ಇದೆ, ಚಿಕ್ಕ ಸೈಜು ಇಲ್ಲ, ದೊಡ್ಡ ಸೈಜ್ ಇದೆ.
ಗೋಲ್ಡ್ ಫಿಶಸ್ ನೂರಿಗೆ ಹದಿನೈದು ಮೀನು ಸರ್ ಅದು.
ಹ್ಞೂ ಹ್ಞೂ ಹ್ಞೂ
ಒಳ್ಳೆ ಕಂಡೀಷನ್ ಮೀನು. ನೂರ ಇಪ್ಪತ್ತು ನಾವು ಅನ್ಕಂಡೀಷನ್ ಮೀನು ಕೊಡಲ್ಲ, ಇದು ಒಳ್ಳೆ ಕ್ವಾಲಿಟಿ ಮೀನು ನೂರ ಹದಿನೈದು.
ಹ್ಞೂ ಹ್ಞೂ ಇಲ್ಲಿ ಪ್ಯಾರೆಟ್ ಫಿಶಸ್ ಇದಾವೆ, ಪಿಕಾಕ್ ಬಾಸ್ ಇದಾವೆ, ಸೆವೆರಮ್ಸ್ ಇದಾವೆ, ದೊಡ್ಡ ಸೈಜಲ್ಲಿ ಬಂದಿದೆ ಸರ್. ಈ ಸಾರಿ ಪ್ರೈಸ್ ಏನಿದೆ ಇದ್ರದ್ದು?
Sir parrot four fifty sir, red colour.
ಹಾಂ ಹಾಂ
Yellow colour ಬಂದು ಫೈವ್ ಫಿಫ್ಟಿ ಸರ್.
ಹಾಂ ಹಾಂ
ಅದೇ ಥರ red severum, red spotted severum ಇದೆ ಅದರಲ್ಲಿ, ಅದು ಬಂದು ಫೋರ್ ಫಿಫ್ಟಿ ಬರುತ್ತೆ ಪೇರು.
ಹಾಂ ಹ್ಞೂ ಹ್ಞೂ
ಪೀಕಾಕ್ ಬಾಸ್ ಇದೆ, ಪೀಕಾಕ್ ಬಾಸಲ್ಲಿ ಮೋನೋಕೊಲಸ್ ಇದೆ ಅದರಲ್ಲಿ, ಅದು ಬಂದು ಸಾವಿರದ ಐನೂರು ರೂಪಾಯಿ ಜೊತೆ ಆಗುತ್ತೆ.
ಹಾಂ ದೊಡ್ಡ ಸೈಜ್ ಇದೆ, ಅಷ್ಟು ಚಿಕ್ಕ ಸೈಜು ಕೂಡ ಇಲ್ಲ. ದೊಡ್ಡ ಸೈಜ್ ನೋಡ್ಬೋದು, ನಾನು ಕೈ ಇಕ್ತೀನಿ ಎಷ್ಟು ದೊಡ್ಡ ಸೈಜ್ ಇದೆ ಅಂತ ನೋಡ್ಬೋದು. Approximately two point five three inches ಅಂತ ಹೇಳ್ಬೋದು. ಅದ್ರ ಕಾಸ್ಟು ಪ್ರಕಾರ ನೋಡ್ಬೇಕಂದ್ರೆ ಒಳ್ಳೆ ಪ್ರೈಸಿಂಗ್ ಸಿಗ್ತಾ ಇದೆ. ಕ್ವಾಲಿಟಿ ಕೂಡ ಚೆನ್ನಾಗಿದೆ ನೋಡಿ, ನಾನು ಝೂಮ್ ಮಾಡಿ ತೋರಿಸ್ತಾ ಇದ್ದೀನಿ ಹತ್ರದಿಂದಾನೇ ಎಷ್ಟು ಚೆನ್ನಾಗಿದೆ ಕ್ವಾಲಿಟಿ ಅಂತ. ಯಾವುದು ವೈಟ್ ಸ್ಪಾಟು ಆ ಥರ ಬ್ಲ್ಯಾಕ್ನೆಸ್ಸು ಏನು ಸಿಗ್ತಾ ಇಲ್ಲ, ಒಳ್ಳೆ ಕ್ವಾಲಿಟಿ ನಿಮಗೆ ಸಿಗ್ತಾ ಇದೆ. ಪೀಕಾಕ್ ಬಾಸು ಕೂಡ ಸಾವಿರದ ಇನ್ನೂರು ರೂಪಾಯಿ ಜೊತೆ ಸಿಗ್ತಾ ಇದೆ. ಅದು ಕೂಡ ಅಪ್ರಾಕ್ಸಿಮೇಟ್ಲಿ ತ್ರೀ ಇಂಚಸ್ ಎಬವ್ ಇದೆ. ಸೊ ಇಲ್ಲಿ ಕೋಲಿಸ್ ಅಲ್ವಾ ಇದು? ಯಾವ್ದು ಗೋರಾಮಿ?
ಹೌದು ಸರ್, ಬ್ಲೂ ಕೋಲಿಸ್ ಅದು.
ಹಾಂ
ಅದು ನಿಮಗೆ ನೂರೈವತ್ತು ರೂಪಾಯಿ ಸರ್ ಜೊತೆ.
ಹ್ಞೂ ಹ್ಞೂ ಇಲ್ಲಿ ಎಲೆಕ್ಟ್ರಿಕ್ ಬ್ಲೂ ಜಾಕ್ಡಮ್ಸ್ ಅಲ್ವಾ ಸರ್ ಇದು?
Sir blue jack blue Jack Dempsey sir, ಇದು ಜಾಕ್ ಡ್ಯಾಮ್ಸಿ ಸರ್ ಅದು.
ಹಾಂ, ಅದೇ ರೇಟ್ ಆಗತ್ತೆ
ಸರ್ ಅದು ಸಾವಿರ ರೂಪಾಯಿ ಜೊತೆ ಆಗುತ್ತೆ ಸರ್ ಅದು.
ಸರ್. ಯಾವ ಏನಕ್ಕೆ ಇಷ್ಟು ಜಾಸ್ತಿ ಇರುತ್ತೆ ಇದು ಫಿಶಸ್ಸು?
ಸರ್ ಇದು ನಮ್ಮ ಇಂಡಿಯಾಲಿ ಬ್ರೀಡ್ ಹಾಕೋದು ಸ್ವಲ್ಪ ಕಷ್ಟ ಇದೆ ಸರ್, ಬ್ರೀಡಿಂಗ್ ಕಡಿಮೆ, ಅದರಿಂದ ಇಂಪೋರ್ಟ್ ಮಾಡ್ತಾ ಇರೋದು.
ಹಾಂ ಹಾಂ ಹಾಂ
ಇಂಪೋರ್ಟದೆಲ್ಲ ಸ್ವಲ್ಪ ರೇಟ್ ಜಾಸ್ತಿನೇ ಸರ್.
ಹಾಂ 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 ಮತ್ತು ಇದು?
ಅದು ಕ್ರಾಸ್ ಟೆಟ್ರಾ ಸರ್.
ಹಾಂ, ಅದೇ ರೇಟ್ ಆಗತ್ತೆ.
ಸರ್ ಅದು one fifty sir pair.
ಹ್ಞೂ ಇಲ್ಲಿ ಕೂಡ ಬ್ಲ್ಯಾಕ್ ಗೋಸ್ಟ್ ಭಾಳಷ್ಟು ಬಲ್ಕಲ್ಲಿದೆ. ಬ್ಲ್ಯಾಕ್ ಗೋಸ್ಟ್ ಏನು ರೇಟ್ ಇದೆ ಇವಾಗ ನಿಮ್ಮ ಹತ್ರ?
Black ghost ಐದು ಇಂಚ್ ಬರುತ್ತೆ ಅದು, ನಿಮಗೆ ಫೋರ್ ಫಿಫ್ಟಿ ಕೊಡ್ತಾ ಇದ್ದೀನಿ ಸರ್, ಬೆಸ್ಟ್ ಪ್ರೈಸ್ ಅದು.
ಹಾಂ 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 ಅಲ್ವಾ?
ಹೌದು ಸರ್, ಲಲ್ಲುಪಿ ಸರ್, ಲಲ್ಲುಪಿ ಸಿಕ್ಸ್ ಹಂಡ್ರೆಡ್ ಪೇರಲ್ಲಿ ಕೊಡ್ತಾ ಇದ್ದೀನಿ ಸರ್ ನಾನು ಅದು.
ಹ್ಞೂ ಏನು ಟೆರರ್ ಇದ್ದಾವೆ?
ಗ್ರೀನ್ ಟೆರ್ ಇನ್ನೂರೈವತ್ತು ರೂಪಾಯಿ ಸರ್ ಜೊತೆ.
ಹ್ಞೂ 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 ಏನು ಸರ್ ಇದು?
ಇದು ಸ್ಯಾಲ್ವಿನಿ ಚಿಕ್ಲೆಟ್ ಸರ್, ಇದು ಇನ್ನೂರೈವತ್ತು ರೂಪಾಯಿ ಜೊತೆ.
ಹಾಂ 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 ಭಾಳಷ್ಟು ಕಮ್ಮಿ ಪ್ರೈಸ್ ಸಿಗ್ತದೆ ನೋಡಿ. ಕಲರ್ಫುಲ್ ಫಿಶಸ್ಸು ಸಾಲ್ವಿನಿ ದೊಡ್ಡ ಸೈಜಲ್ಲಿ ಇನ್ನೂರೈವತ್ತು ರೂಪಾಯಿ ನಿಮಗೆ ಸಿಗ ಜೊತೆ ಸಿಗ್ತಾ ಇದೆ. ಇದೆ.
ಇದು ಪೋಲಾರ್ ಕಾನ್ವೆಂಟಲ್ಲಿ ದೊಡ್ಡ ಸೈಜ್ ಸರ್,
ಹಾಂ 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 ಇದನ್ನ ರೇಟ್ ಆಗುತ್ತೆ?
ಫುಲ್ ಸೈಜ್ ಅದು, ಫುಲ್ ಸೈಜು ಇನ್ನೂರೈವತ್ತು ರೂಪಾಯಿ ಸರ್ ನಮ್ಮ ಹತ್ರ ಜೊತೆ ಅದು.
ಹ್ಞೂ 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 ಇದೆ. ಪಫರ್ ಫಿಶ್ ಅಂದರೆ ಏನಕ್ಕೆ ಹಾಕ್ತಾರೆ ಅಂದರೆ ನಿಮಗೆ ಟ್ಯಾಂಕಲ್ಲಿ ಜಾಸ್ತಿ ಸ್ನೇಲ್ಸ್ ಆಗಿಬಿಟ್ರೆ, ಪ್ಲಾಂಟ್ ಟ್ಯಾಂಕಲ್ಲಿ ಜಾಸ್ತಿ ಸ್ನೇಲ್ಸ್ ಆಗಿಬಿಡುತ್ತೆ. ಅವಾಗ ಪಫರ್ ಫಿಶ್ ಆಗಿಬಿಟ್ರೆ ಪಫರ್ ಫಿಶ್ ಎಲ್ಲ ತಿಂದಾಕ್ಬಿಡುತ್ತೆ. ಇದೇನು ರೇಟ್ ಆಗುತ್ತೆ ಸರ್ ಇದು?
Sir fifty rupees sir pair.
ಹ್ಞೂ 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 ಡಿಸ್ಕಸ್ ಇದ್ದಾವೆ. ಡಿಸ್ಕಸ್ ನೋಡಿ ಭಾಳಷ್ಟು ಒಳ್ಳೆ ಕ್ವಾಲಿಟಿಯಲ್ಲಿದೆ. ಯಾಕಂದರೆ ಲೈಟು ಕ್ಯಾಮ್ರಾ ಲೈಟ್ ನೋಡಿಕೊಂಡು ಹೋಗ್ತಾ ಇಲ್ಲ, ಬೇರೆ ಕಡೆ ನೋಡ್ಬಿಡುತ್ತೆ. ಇದೇನು ರೇಟ್ ಆಗುತ್ತೆ ಸರ್ ಇದು?
Sir discus two thousand five hundred sir pair.
ಹಾಂ ಹಾಂ ಸಾವಿರದ ಇನ್ನೂರು ರೂಪಾಯಿ ಸಿಂಗಲ್ಲು.
ಹ್ಞೂ
ಕ್ವಾಲಿಟಿ ನೋಡ್ಬೋದು, ಕ್ಯಾಮ್ರಾ ಫೋಕಸ್ ಲೈಟು ನೋಡ್ ಕೂಡ ನೋಡ್ಕೊಂಡು ಹಂಗೆ ನಿಂತಿದ್ದಾರೆ. ಅದು ಹೇಳ್ಬೋದು ಕ್ವಾಲಿಟಿ ಅಂತ. ಯಾಕಂದರೆ ಭಾಳಷ್ಟು ಜಾಗ ಏನಾಗ್ತಾರೆ, ಕ್ಯಾಮ್ರಾ ನೋಡಿದ ತಕ್ಷಣ ಅಥವಾ ಲೈಟಿಂಗ್ ನೋಡಿದ ತಕ್ಷಣ ಒಂದು ಕಾರ್ನರ್ಲಿ ಹೋಗಿ ಕೂತ್ಕೊಂಡ್ಬಿಡುತ್ತೆ. ಆದರೆ ಇದೆಲ್ಲ ಹಂಗೆ ನಿಂತ್ಕೊಂಡಿದೆ, ಗ್ರಿಡ್ ಮಾಡ್ತಾ ಇದೆ. ಅದ್ರದ್ದು ಸೈನ್ನೆಸ್ ಏನಂದರೆ ಅದು ಆಕ್ಟಿವ್ ಆಗಿದೆ, ಹೆಲ್ತಿ ಆಗಿದೆ ಅಂತ. ಮತ್ತು ಸಾವಿರದ ಇನ್ನೂರ ಇನ್ನೂರೈವತ್ತು ರೂಪಾಯಿ ಸಿಂಗಲ್ ಸಿಗ್ತಾ ಇದೆ. ಮೂರು ನಾಲ್ಕು ವೆರೈಟಿ ಇದೆ, ಚೆಕರ್ ಬೋರ್ಡ್ ಇದೆ, ಮತ್ತು ನಾಲ್ಕೈದು ವೆರೈಟಿ ಇದರಲ್ಲಿ ಇದೆ ನೋಡ್ಬೋದು ಕ್ವಾಲಿಟಿ.
ಸೊ ಸಿಚ್ಲೇಟ್ಸ್ ಏನಿಡಾಗ ಸರ್ ಇದು?
ಸರ್ ಅದು ಪೀಕಾಕ್ ಎಲ್ಲ ಮಿಕ್ಸ್ ಇದೆ ಸರ್.
ಹಾಂ,
ಅದು ಬಂದು ಇನ್ನೂರೈವತ್ತು ರೂಪಾಯಿ ಜೊತೆ ಆಗುತ್ತೆ ಸರ್ ನಮ್ಮ ಹತ್ರ.
ಹೆಡ್ ಪಾಪಪ್ ಆಗಿರೋದು ಫ್ಲವನ್ ಬೇಬೀಸ್ ಇದೆ. ಬೇಬೀಸ್ ಅಂದರೆ ಮೂರು ನಾಲ್ಕು ಅಂತ ಹೇಳ್ಬೋದು. ಇದೇನು ರೇಟ್ ಆಗುತ್ತೆ ಸರ್ ಇದು?
ಸರ್ ಫ್ಲೋರನ್ ಒಂದು ಪೀಸ್ ಫೋರ್ ಹಂಡ್ರೆಡ್ ಆಗುತ್ತೆ ಸರ್ ಅದು.
Only four hundred rupees.
ಹೌದೌದು sir.
Confirm head ಬರುತ್ತೆ ಇದಕ್ಕೆ, ಹೆಡ್ ಪಾಪ್ ಅಂತಾರೆ ಇದಕ್ಕೆ. ಕನ್ಫರ್ಮ್ ಹೆಡ್ ಬರುತ್ತೆ. ಮೂರು ನಾಲ್ಕು ಇಂಚಸ್ ಸೈಜಲ್ಲಿ ಇದೆ ನೋಡ್ಬೋದು. ಆಲ್ರೆಡಿ ಹೆಡ್ ಬರ್ತಾ ಇದೆ. ನಾನ್ನೂರು ರೂಪಾಯಿ ಭಾಳಷ್ಟು ಕಮ್ಮಿ ಪ್ರೈಸ್ ಅಂದ್ಕೊಳ್ತೀನಿ. ಯಾಕಂದರೆ ಈ ಸೈಜಲ್ಲಿ ನಿಮಗೆ ಈ ಪ್ರೈಸ್ಗೆ ಭಾಳಷ್ಟು ಕಷ್ಟ ಸಿಗೋಕ್ಕೆ ಕಮ್ಮಿ ಪ್ರೈಸ್ ಸಿಗ್ತಾ ಇದೆ ನೋಡಿ. ಮತ್ತು ಇದು ಯಾವುದು ಏಂಜಲ್ ಸರ್ ಇದು?
Sir Bulgarian seal point angel sir.
ಹಾಂ
ಸರ್ ನಾವು ತುಂಬ ಚೀಪಲ್ಲಿ ಕೊಡ್ತಾ ಇದ್ದೀವಿ. ಬೇರೆ ಕಡೆ ತೊಗೊಂಡ್ರೆ ಐನೂರು ಆರುನೂರು ರೂಪಾಯಿ ಹೇಳ್ತಾರೆ.
ಹಾಂ
ನಮ್ಮ ಹತ್ರ ಬರೀ ಇನ್ನೂರೈವತ್ತು ರೂಪಾಯಿ ಸರ್ ಜೊತೆ ಇದೆ.
ಹ್ಞೂ ಹ್ಞೂ ಭಾಳಷ್ಟು ಕಮ್ಮಿ ಪ್ರೈಸ್ ಅಂದ್ಕೊಂಡಿದ್ದೀನಿ. ಯಾಕಂದರೆ ಇದು ದೊಡ್ಡ ಸೈಜಲ್ಲಿ ನಿಮಗೆ ಬಲ್ಗೇರಿಯನ್ ನಾರ್ಮಲ್ ಅಲ್ಲ ಇದು, ನಾರ್ಮಲ್ ಅಂತ ಅಂಡರ್ಸ್ಟಿಮೇಟ್ ಮಾಡ್ಕೊಬೇಡಿ. ಬಲ್ಗೇರಿಯನ್ ಸಿಗ್ಲೆಟ್ಸ್ ಬೇರೆ ಕಡೆ ಐನೂರು ರೂಪಾಯಿ ಆರುನೂರು ರೂಪಾಯಿ ಸಿಂಗಲ್ ಸೇಲ್ ಮಾಡ್ತಾರೆ. ಇಲ್ಲಿ ನಿಮಗೆ ಬರೀ ಇನ್ನೂರೈವತ್ತು ರೂಪಾಯಿ ಸಿಗ್ತಾ ಇದೆ. ಇವು Oscar
Sir Oscar four fifty sir, chilli red
ಹ್ಞೂ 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 chilli red four fifty rupees single ಅಲ್ವಾ
pair sir, pair ಕೊಡೋದು ನಾವು.
ಸರ್? ತಮಾಷೆ ಮಾಡ್ತಾ ಇದ್ದೀರಾ ನೀವು. <laughs> ಫೋರ್ ಫಿಫ್ಟಿ ರುಪೀಸ್ಗೆ ಯಾರು ಕೊಡ್ತಾರೆ ಪೇರು? ಭಾಳಷ್ಟು ಕಮ್ಮಿ ಪ್ರೈಸ್, ಚೀಪ್ ಅಂದ್ಕೊಳ್ತೀನಿ. ಫೋರ್ ಫಿಫ್ಟಿ ರುಪೀಸ್ಗೆ ಈ ರೇಟಲ್ಲಿ ನೋಡಿ ಯಾರೂ ಕೊಡಲ್ಲ. ಸೊ ಇಲ್ಲಿ ಯಾವ ಇದ್ಯಾವುದು ಗೋಲ್ಡ್ ಫಿಶ್ ಸರ್ ಇದು?
ಸರ್ ಗೋಲ್ಡು ಲಾರ್ಜ್ ಸೈಜ್ ಇದು.
ಹಾಂ ಹಾಂ
ಇದು ಒನ್ ಫಿಫ್ಟಿ ಆಗುತ್ತೆ ಸರ್ ಪೇರ್.
ಹಾಂ ಒನ್ ಫಿಫ್ಟಿ ರುಪೀಸ್. ಮತ್ತು ಇದು?
ಎಸ್ ಕೆ ಗೋಲ್ಡ್ ಅದು ಮೂವತ್ತು ರೂಪಾಯಿ ಜೊತೆ.
ಹಾಂ ಹಾಂ
ಡಜನ್ ತೊಗೊಂಡ್ರೆ ನಮಗೆ ನೂರೈವತ್ತು ರೂಪಾಯಿ ಸರ್.
ಹ್ಞೂ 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 ಕೋಯಿ ಕಾರ್ಪ.
ಕೋಯಿ ಕಾರ್ಪ್ ಇದು.
ಹಾಂ
ಇದು ಪೇರ್ ತೊಗೊಂಡ್ರೆ ಮೂವತ್ತು, ಡಜನ್ ತೊಗೊಂಡ್ರೆ ನೂರೈವತ್ತು ರೂಪಾಯಿ ಸರ್.
ಹಾಂ ಹಾಂ ಅದು ಆಪಲ್ಸ್ನಲ್ಲಿ ರೇಟ್ ಆಗುತ್ತೆ?
ಸರ್ ಆ್ಯಪಲ್ಸ್ ಇಲ್ಲಿ ಮೂವತ್ತು ರೂಪಾಯಿ ಸರ್ ಜೊತೆ.
ಹ್ಞೂ ಹ್ಞೂ ಸೊ ಇಲ್ಲಿ ನೋಡ್ಬೋದು ಭಾಳಷ್ಟು ದೊಡ್ಡ ಸೈಜಲ್ಲಿ ಮೋನ್ಸ್ಟರ್ ಟ್ಯಾಂಕ್ ಮಾಡಿದ್ದಾರೆ. ನಾನು ಮೊದಲೇ ಹೇಳಿದ್ನಲ್ಲ ಭಾಳಷ್ಟು ಮೋನ್ಸ್ಟರ್ ವೆರೈಟಿ ಈ ಸಲ ಬಂದಿದೆ ಅಂತ. ಸೊ ಇಲ್ಲಿ ನೋಡ್ಬೋದು ಅದು ಎಷ್ಟು ವೆರೈಟಿ ಇದೆ, ನಾಲ್ಕೈದು ವೆರೈಟಿ ಇದರಲ್ಲಿ ಆಲ್ರೆಡಿ ಸ್ಟಾಕ್ ಇದೆ. ಪಿಕಾಕ್ ಬಾಸ್ ಅಂತ ಹೇಳ್ಬೋದು, ಡಾಟ್ ನೆಟ್ಸ್ ಹೇಳ್ಬೋದು, parrot fishes, king Kong parrot, albino ಎಲ್ಲ ಇದೆ. Sir one by one price ಎಲ್ಲ ಡೀಟೇಲ್ಸ್ ಆಗಿ ನಮ್ಮ ವೀಕ್ಷಕರಿಗೆ ಹೇಳಿ ಸರ್ ಇದ್ರ ಬಗ್ಗೆ.
ಸರ್ ಪೀಕಾಕ್ ಬಾಸು ಮೋನೋಕೊಲಸ್ ಇದೆ ನಮ್ಮ ಹತ್ರ, ದೊಡ್ಡ ಸೈಜು ಎಲ್ಲ ಏಳು ಏಳು ಎಂಟು ಇಂಚ್ ಮೇಲೆ ಬರುತ್ತೆ.
ಹಾಂ ಹಾಂ ಹಾಂ
ಇದು ಬಂದು ನಿಮಗೆ ಮೂರುವರೆ ಸಾವಿರ ಒಂದು ಪೀಸ್ ಸರ್, ದೊಡ್ಡ ಸೈಜು.
ಹ್ಞೂ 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 ಹ್ಞೂ
ಅದೇ ಥರ ರೆಡ್ ಟೈಲ್ ಕ್ಯಾಟ್ ಇದೆ, ಜೊತೆ ಎರಡು ಸಾವಿರ ರೂಪಾಯಿ.
ಹ್ಞೂ ಹ್ಞೂ ಹ್ಞೂ
ಪ್ಯಾರೆಟ್ಗಳೈತೆ, ಇದು ದೊಡ್ಡ ಸೈಜು.
ಹ್ಞೂ
ಕಿಂಗ್ ಕಾಂಗು ಅದು ಎಂಟು ಸಾವಿರ ರೂಪಾಯಿ ಆಗುತ್ತೆ.
ಹ್ಞೂ
ಜಂಬೋ ಬಂದು ಫೋರ್ ತೌಸಂಡ್ ಆಗುತ್ತೆ pair,
Jumbo four thousand rupees pair ಮತ್ತು king Kong parrot eight thousand rupees pair.
eight thousand pair.
Normal four fifty rupees single ಅಲ್ವಾ?
ಹೌದು.
ಹಾಂ ನೋಡಿ ಪೀಕಾಕ್ ಬಸ್ಸಲ್ಲೂ ಇದೆ.
ಅದೇ ಥರ ಡೆಟ್ನಾಯ್ಡ್ ಐತೆ ನಮ್ಮ ಹತ್ರ. ಸು ಕ್ವಾಲಿಟಿ ನೋಡಿ ಸರ್ ಡೆಟ್ನಾಯ್ಡ್ದು
ಹ್ಞೂ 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 ಹಾಂ ಕಾಣ್ತಾ ಇದೆ.
ಇಲ್ಲಿದೆ ನೋಡಿ
ಅದು ರೇಟ್ ಆಗುತ್ತೆ ಡೊಟ್ ನೈಟ್ಸು?
ಡೆಟ್ನಾಯ್ಡು ನಮ್ಮ ಹತ್ರ ಅದು ಎರಡೂವರೆ ಸಾವಿರ ಸರ್ ಈ ಸತಿ. ಲಾಸ್ಟ್ ಟೈಮ್ ಮೂರುವರೆ ನಾಲ್ಕು ಸಾವಿರ ಮಾರಿದೆ ನಾನು. ಈ ಸತಿ two two thousand five hundred.
ಹ್ಞೂ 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 ಮತ್ತು ಭಾಳಷ್ಟು ಇಲ್ಲಿ ರೆಟೇಲ್ ಶಾರ್ಕು ಕೂಡ ಇದೆ.
Red tail ಕ್ಯಾಟ್ಗಳಿದೆ.
ಹ್ಞೂ ರೆಟೇಲ್ ಕ್ಯಾಟ್ ಹಾಂ.
ರೆಡ್ ಟೈಲ್ ಕ್ಯಾಟ್ ಎಲ್ಲ seven inches plus two thousand rupees sir pair ಅದು.
ಹ್ಞೂ ನೋಡಿ ಸ್ಟಾಕ್ ಭಾಳಷ್ಟು.
ಶವಲ್ ನೋಸು ಐತೆ ನಮ್ಮ ಹತ್ರ.
ಹಾಂ, ಶವಲ್ ನೋಸ್ ಹಾಂ ಇಲ್ಲಿದೆ. ಶವಲ್ ನೋಸ್ ಏನು ರೇಟ್ ಆಗುತ್ತೆ?
ಶವಲ್ ನೋಸ್ ಫೋರ್ ತೌಸಂಡ್ ಆಗುತ್ತೆ ಸರ್ ಅದು. ಏಯ್ಟ್ ಇಂಚಸ್ ಪ್ಲಸ್ ಇದೆ ಪೇರ್
ಹ್ಞೂ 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 ಮತ್ತು ಇಲ್ಲಿ ಗೋಲ್ಡ್ ಫಿಶಸ್ಸು ಇದೆ.
ಸರ್. ಅದು ರೆಡ್ ಕ್ಯಾಪ್ ವರಂಡ ವರಂಡ ಎಲ್ಲ ಮಿಕ್ಸ್ ಇದೆ sir.
ಹಾಂ ಹ್ಞೂ
One twenty sir pair ನಮ್ಮ ಹತ್ರ. ಅದು ಒನ್ ಟ್ವೆಂಟಿ ಸರ್.
ಹ್ಞೂ
ಸರ್ ಇದು ಒನ್ ಟ್ವೆಂಟಿ ಸರ್ ಪೇರ್.
ಇದು ಸೇಮ್, ಮೂರು ಸೇಮೇನೆ.
ಹೌದು ಸರ್, ಎಲ್ಲ ಡಿವೈಡ್ ಮಾಡಿ ಬಿಟ್ಟಿರೋದು.
ಗಪ್ಪೀಸ್ ಇದೆ. ಗಪ್ಪೀಸ್ ಯಾವ ಸರ್ ಇದು?
ಸೆವೆನ್ ಕಲರ್ ಮೊಸಾಕ್ ಸರ್ ಇದು. ಹಂಡ್ರೆಡ್ ರುಪೀಸ್ ಪೇರು, ಡಜನ್ ತೊಗೊಂಡ್ರೆ ನಾಲ್ನೂರು ರೂಪಾಯಿ ಸರ್ ನಮ್ಮ ಹತ್ರ.
ಹ್ಞೂ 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 ಮೌಲೀಸು?
ಮಾಲೀಸ್ ನೂರು ರೂಪಾಯಿಗೆ ಹದಿನೈದು ಮೀನು ಸರ್.
ಹ್ಞೂ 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 ಹ್ಞೂ
ಒಳ್ಳೆ ಕ್ವಾಲಿಟಿ, ದೊಡ್ಡ ಸೈಜು, ಚಿಕ್ಕದಲ್ಲ. ಚಿಕ್ಕದು ಇಪ್ಪತ್ತು ಅಂತಾರೆ, ನಾವು ಹಂಗಿಲ್ಲ ಸರ್.
ಹ್ಞೂ
ದೊಡ್ಡದೇ ನೂರೈವತ್ತು ನೂರೈವತ್ತು ರೂಪಾಯಿ ಸರ್. ಇನ್ನು ಹದಿನೈದು ಮೀನು ನೂರು ರೂಪಾಯಿ ಕೊಡ್ತಾ ಇದೀವಿ.
ಹಾಂ ಹಾಂ ಇದು ಸೇಮೇನಾ ಮೌಲಿ?
Same same same
ಇಲ್ಲಿ ಚಿಕ್ಕ ಇದು ಮೀಡಿಯಮ್ ಸೈಜಲ್ಲಿ ನಿಮಗೆ ಇಲ್ಲಿ ಗ್ರೀನ್ ಟೈರ್ ಇದೆ. ದೊಡ್ಡ ಸೈಜಲ್ಲಿ ಆಲ್ರೆಡಿ ನಾವು ನೋಡಿದ್ದೀವಿ.
ಮೀಡಿಯಂ ಬಿಗ್ ಅದು ಗ್ರೀನ್ ಟೈರ್ ಇನ್ನೂರ ಐವತ್ತು ರೂಪಾಯಿ ಸರ್ ಜೊತೆ ನಮ್ಮ ಹತ್ರ.
ಹ್ಞೂ ನೂರ ಇಪ್ಪತ್ತೈದು ರೂಪಾಯಿ ಸಿಂಗಲ್ ಬೀಳ್ತಾ ಇದೆ. ಭಾಳಷ್ಟು ಕಮ್ಮಿ ಪ್ರೈಸೇನೆ. ಇದು ಟೆಕ್ಸಾಸ್ ಅಲ್ವಾ? ಗ್ರೀನ್ ಟೆಕ್ಸಾಸು, ಬಲೂನ್ ಟೆಕ್ಸಾಸ್.
ಹೌದು ಸರ್, ಬಲೂನ್ ಟೆಕ್ಸಸ್ ಇದು ಫೋರ್ ಫಿಫ್ಟಿ ಆಗುತ್ತೆ ಸರ್ ಪೇರ್.
ಹಾಂ ಹ್ಞೂ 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 ಅಮೆರಿಕನ್ ಸಿಕ್ಲಿಡ್ಸ್ ಅಂತಾರೆ. ಭಾಳಷ್ಟು ಇದು ಕೂಡ ಚೆನ್ನಾಗಿರುತ್ತೆ. ಪಲ್ಸ್ ಎಲ್ಲ ಇರುತ್ತೆ ಬಾಡಿಯಲ್ಲಿ, ಅದಕ್ಕೋಸ್ಕರ ಅದು ಚೆನ್ನಾಗಿ ಕಾಣುತ್ತೆ ನೀವು ಟ್ಯಾಂಕಲ್ಲಿ ಇಕ್ಕಿಡಿದ್ರೆ.
ಸರ್ ಇದು ನೂರು ನೂರ ಇಪ್ಪತ್ತು ರೂಪಾಯಿ ಜೊತೆ ಡಜನ್ ತೊಗೊಂಡ್ರೆ ನಿಮಗೆ ಐನೂರು ರೂಪಾಯಿಗೆ ಸಿಗುತ್ತೆ ಸರ್.
ಹಾಂ ಹಾಂ ಮಾಡಿದ್ದೀವಿ, ಎಲ್ಲ ನಮಗೆ ತೋರಿಸಿದೀವಿ. ಎಲ್ಲ ನಿಮಗೆ ಕಮ್ಮಿ ಪ್ರೈಸ್ ಸಿಗ್ತಾ ಇದೆ. ನೀವು ನೋಡಿರ್ಬೋದು, ಈ ಸಲ ಹೊಸ ವೆರೈಟಿ ನಿಮಗೆ ಡಿಸ್ಕಸ್ ಬಂದಿದೆ, ಆರೋನ ಬಂದಿದೆ, ಎಕ್ಸಾಟಿಕ್ ವೆರೈಟಿ ಬಂದಿದೆ. ನೀವು ನೋಡ್ಬೋದು ಗಪ್ಪೀಸ್ ಬಂದಿದೆ, ಎಲ್ಲ ವೆರೈಟಿ ನಿಮಗೆ ಸಿಗ್ತಾ ಇದೆ ಮತ್ತೆ ಕಮ್ಮಿ ಪ್ರೈಸ್ ಸಿಗ್ತಾ ಇದೆ. ವಿಡೋ ಟೆಟ್ರಾ ಬಂದು ನಿಮಗೆ ಹತ್ತು ರೂಪಾಯಿ ಸಿಗ್ತಾ ಇದೆ. ಈ ಪ್ರೈಸ್ ನಿಮಗೆ ಎಲ್ಲ ಬೆಂಗಳೂರಲ್ಲಿ ಎಲ್ಲೂ ಸಿಗುದಿಲ್ಲ. ಟ್ಯಾನರಿ ರೋಡಲ್ಲಿ ನೀವು ಬರ್ಬೇಕಾದ್ರೆ ಕಮ್ಮಿ ಪ್ರೈಸ್ಗೆ ಇದೇ ಶಾಪ್ಲಿ ಸಿಗ್ತಾ ಇರೋದು. ಬರೇ ಫಿಶಸ್ ಅಲ್ಲ, ಬೇಕಾದ್ರೆ ನೀವು ಹೊಸ ಟ್ಯಾಂಕ್ ಸಿಗುತ್ತೆ, ಅದು ತಗೊಂಡ್ ಹೋಗ್ಬೋದು. ಅಸೆಸರೀಸ್ ಸಿಗುತ್ತೆ, ಅದು ತಗೊಂಡ್ ಹೋಗ್ಬೋದು. ಎಲ್ಲ ತರ ನಿಮಗೆ ಅಕ್ವೇರಿಯಂ ಅಸೆಸರೀಸ್ ಫಿಶಸ್ ಎಲ್ಲ ಸಿಗ್ತಾ ಇದೆ. ಡೀಟೇಲ್ ಕಾಲ್ ಮಾಡಿ, ಸ್ಕ್ರೀನ್ ಅಲ್ಲಿ ನಂಬರ್ ಬರ್ತಾ ಇದೆ. ಬರ್ಬೇಕಂದ್ರೆ ಡಿಸ್ಕ್ರಿಪ್ಷನ್ ಲೊಕೇಶನ್ ಆಡ್ ಮಾಡಿದ್ದೀನಿ, ಅದ್ರ ಮುಖಾಂತರ ಬರ್ಬೋದು. ಇವತ್ತಿನ ವಿಶೇಷ ಅಷ್ಟೇ. I hope ಈ ವಿಡಿಯೋ ಇಷ್ಟ ಆಗಿರ್ಬೋದು. ಇನ್ನೊಂದು ಸಿಗೋಣ. ಅಲ್ಲಿಂದ ನಮಸ್ತೆ, ಗುಡ್ ಬೈ.